Karavali Munjavu ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಬನ್ನಿ ನೋಡೋಣ ಈ ಕ್ಷಣದ ಸ್ಪೀಡ್ ನ್ಯೂಸ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಅಕ್ರಮ ಚಟುವಟಿಕೆಗಳಿಗೆ ಅವಕಾಶವಿಲ್ಲ. ಈಗಾಗಲೇ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಸೂಚಿಸಲಾಗಿದೆ. ಪೊಲೀಸ್ ಇಲಾಖೆಯಲ್ಲಿ ಹೊಸ ಯೋಜನೆಗಿಂತ ಇದ್ದ ವ್ಯವಸ್ಥೆಯನ್ನೇ ಸರಿದೂಗಿಸಿಕೊಂಡು ಹೋಗುವುದೇ ನನ್ನ ಆದ್ಯತೆ ಎಂದು ಉತ್ತರ ಕನ್ನಡ ಜಿಲ್ಲೆಯ ಮೊಟ್ಟಮೊದಲ ಮಹಿಳಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನ್ ಪೆನ್ನೇಕರ್ ತಿಳಿಸಿದ್ದಾರೆ. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಯಾವುದೇ ಅಕ್ರಮ ಚಟುವಟಿಕೆಗಳಿಗೆ ಅವಕಾಶ ನೀಡದಂತೆ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ಹೇಳಿದ್ದಾರೆ. ಸಾಗರ್ ಕವಚ ಅಣಕು ಕಾರ್ಯಾಚರಣೆ ಹಿನ್ನೆಲೆಯಲ್ಲಿ ಗೋಕರ್ಣದ ಪ್ರಮುಖ ದೇವಾಲಯಗಳಲ್ಲಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿದ್ದು, ಭಕ್ತರ ತಪಾಸಣೆ ಮಾಡಿ ಒಳಗೆ ಬಿಡಲಾಗುತ್ತಿದೆ. ಇನ್ನು ಎಲ್ಲ ಕಡಲ ತೀರಗಳು, ತದಡಿ ಬಂದರುಗಳು ಸೇರಿದಂತೆ ಆಯಕಟ್ಟಿನ ಸ್ಥಳದಲ್ಲಿ ತೀವ್ರ ನಿಗಾ ಇಡಲಾಗಿದೆ. ಏಕಾಏಕಿ ಎಲ್ಲೆಡೆ ಪೊಲೀಸ್ ಕಾವಲು ತಪಾಸಣೆ ಕಂಡು ಪ್ರವಾಸಿಗರು ಕಂಗಾಲಾಗಿದ್ದು, ನಂತರ ವಿಷಯ ತಿಳಿಯುತ್ತಲೇ ಸಂತೋಷದಿಂದ ತಪಾಸಣೆಗೆ ಸಹಕರಿಸಿದ್ದು ಕಂಡುಬಂತು. ಮಂಗಳೂರಿನ ವ್ಯಕ್ತಿಯೊಬ್ಬರ ಕ್ರೆಡಿಟ್ ಕಾರ್ಡಿನ ಮಾಹಿತಿ ಕದ್ದು ಅವರ ಬ್ಯಾಂಕ್ ಖಾತೆಯಿಂದ ಹಣ ವರ್ಗಾಯಿಸಿಕೊಂಡು ವಂಚನೆ ಮಾಡಿದ ಘಟನೆಗೆ ಸಂಬಂಧಿಸಿದಂತೆ ಮುಂಡಗೋಡದ ಮೂವರು ಆರೋಪಿಗಳಲ್ಲಿ ಇಬ್ಬರು ಟಿಬೆಟಿಯನ್ ಬೌದ್ಧ ಸನ್ಯಾಸಿಗಳನ್ನು ಮಂಗಳೂರು ಸೈಬರ್ ಕ್ರೈಂ ಪೊಲೀಸರು ಬಂಧಿಸಿದ್ದು, ಮತ್ತೋರ್ವ ಟಿಬೆಟಿಯನ್ ಆರೋಪಿ ನಾಪತ್ತೆಯಾಗಿದ್ದಾನೆ. ಟಿಬೆಟಿಯನ್ ಕ್ಯಾಂಪ್ನ ಶೇರ್ ಗಾಂದೇನ್, ಬೌದ್ಧ ಮಂದಿರದ ಲೋಬಸಂಗ ಸಂಗೈ, ದಕಪ ಪುಂದೆ ಬಂಧಿತ ಆರೋಪಿಗಳಾಗಿದ್ದಾರೆ. ಕಾರವಾರದಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನವನ್ನು ನಿರ್ಮಿಸಿಯೇ ಸಿದ್ಧ ಎಂದು ಮಾಜಿ ಶಾಸಕ ಸತೀಶ್ ಸೈಲ್ ತಿಳಿಸಿದ್ದಾರೆ. ಇಲ್ಲಿನ ಮಾಲಾದೇವಿ ಮೈದಾನದಲ್ಲಿ ಆಯೋಜಿಸಿದ್ದ ಹಿರಿಯ ಕ್ರಿಕೆಟ್ ಪಟುಗಳ ಪ್ರದರ್ಶನ ಪಂದ್ಯಾವಳಿ ಉದ್ಘಾಟನೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನ ನಿರ್ಮಾಣದಿಂದ ಒಂದು ಮನೆಗೂ ತೊಂದರೆ ಆಗದಂತೆ ನೋಡಿಕೊಳ್ಳಲಾಗುವುದು. ಮನೆಗೆ ತೊಂದರೆ ಆಗುತ್ತದೆ ಎಂದರೆ ಕ್ರಿಕೆಟ್ ಮೈದಾನ ಆಗಲು ಬಿಡುವುದಿಲ್ಲ ಎಂದು ಹೇಳಿದ್ದಾರೆ.
ಮುಂದೆ ಸಹ ಈ ಒಂದು ಗ್ರೌಂಡನ್ನು ನಾವು ಕಂಪಲ್ಸರಿ ಈ ಕ್ರಿಕೆಟ್ ಮ್ಯಾಚ್ ಸಲುವಾಗಿ ಮಾಡ್ತೇವೆ. ಮತ್ತು ಇವತ್ತು ಡಾಕ್ಟರ್ ನಿತಿನ್ ಪಿಕಳೆಯವರಿಗೂ ನಾನು ಒಂದು ರಿಕ್ವೆಸ್ಟ್ ಮಾಡ್ತೇನೆ. ಈ ಮೊದಲು ನಾವು ಒಂದು ಕಂಪೌಂಡಿಗೆ ಒಂದು ಫ್ಯಾನ್ಸಿಂಗ್ ಓನ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಯಾಕಂತ ಹೇಳಿದ್ರೆ ಬಾಲ್ ರಸ್ತೆ ಮೇಲೆ ಹೋಗಿ ಯಾವುದೋ ಒಂದು ಅನಾಹುತ ಆಗಬಾರ್ದು.
ಮಂಗಳೂರಿನ ಸಿಡಿ ಅಲೆಕ್ಸಾಂಡರ್ ಅವರ ಕ್ರೆಡಿಟ್ ಕಾರ್ಡ್ ಮಾಹಿತಿ ಕದ್ದು ಅವರ ಬ್ಯಾಂಕ್ ಖಾತೆಯಿಂದ ಹಣ ವರ್ಗಾಯಿಸಿಕೊಂಡು ವಂಚನೆ ಮಾಡಿದ ಘಟನೆ ಸಂಬಂಧಿಸಿದಂತೆ ಮೂವರು ಆರೋಪಿಯಲ್ಲಿ ನಾಪತ್ತೆಯಾಗಿರುವ ಆರೋಪಿ ಪತ್ತೆಗೆ ಮಂಗಳೂರು ಸೈಬರ್ ಕ್ರೈಂ ಪೊಲೀಸ್ ಠಾಣೆಯ ಪೊಲೀಸ್ ತಂಡ ತಾಲೂಕಿನ ಟಿಬೆಟಿಯನ್ ಕ್ಯಾಂಪ್ಗೆ ಆಗಮಿಸಿದ್ದು, ಆತನ ಶೋಧ ಕಾರ್ಯ ನಡೆಸಿದ್ದಾರೆ. ಬಂಧಿಸಿದ ಇಬ್ಬರು ಆರೋಪಿಗಳನ್ನು ಮಂಗಳೂರಿನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಮಾಲಾದೇವಿ ಕ್ರೀಡಾಂಗಣ ಎಂದರೆ ಕ್ರಿಕೆಟ್ ಮೈದಾನ ಎನ್ನುವ ಭಾವನೆ ಎಲ್ಲರಲ್ಲಿದೆ. ಕಾರವಾರದ ಜನತೆ ಹಲವಾರು ಕ್ರಿಕೆಟ್ ಪ್ರತಿಭೆಗಳು ಮಾಲಾದೇವಿ ಕ್ರಿಕೆಟ್ ಮೈದಾನದಲ್ಲೇ ಕ್ರಿಕೆಟ್ ಆಡಿ ಬೆಳೆದಿದ್ದಾರೆ. ಈ ಮಾಲಾದೇವಿ ಮೈದಾನವನ್ನು ಅಭಿವೃದ್ಧಿ ಮಾಡಬೇಕಾಗಿದೆ. ಮಾಲಾದೇವಿ ಮೈದಾನದ ಕಾಂಪೌಂಡ್ ಸುತ್ತ ಮೇಷಳವಡಿಕೆ ಆಗಬೇಕಿದೆ. ಇದಕ್ಕಾಗಿ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಅವರಲ್ಲಿ ಕೂಡ ಮನವಿ ಮಾಡುತ್ತೇನೆ ಎಂದು ಕಾರವಾರ ಅಂಕೋಲಾ ಕ್ಷೇತ್ರದ ಮಾಜಿ ಶಾಸಕ ಸತೀಶ್ ಸೈಲ್ ಹೇಳಿದ್ದಾರೆ.
ಇಲ್ಲಿರುವಂಥ ಒಂದು 2 ಕೊಠಡಿ ದುಸ್ಥಿತಿಯಲ್ಲಿದ್ದಾವೆ, ಅದನ್ನು ಸಹ ಒಳ್ಳೆಯದಾಗಿ ಮಾಡಿಸಿ ಒಂದು ಅಲ್ಲೇ ಸೈಡ್ನಲ್ಲಿ ಬೇಕಾದ್ರೆ ಚಾನ್ಸ್ ಸಿಕ್ಕಿದರೆ ಇಂಡೋರ್ ಸ್ಟೇಡಿಯಂ ಮಾಡ್ಬೋದು. ಮತ್ತೆ ಒಂದು ನಾವು ಹೇಳಿದ್ವಿ, ಅಲ್ಲಿ ಒಂದು ಕೊನೆಗೆ ಎಂಡ್ನಲ್ಲಿ ಒಂದು 2-3 ಶಾಪ್ ಇಟ್ಟರೆ ಅದು ಏನಾಗ್ತದೆ ಅಂತ ಹೇಳಿದರೆ, ಸಣ್ಣ ಶಾಪ್ ಇಟ್ಟರೆ ಅದು ಮೇಂಟೈನ್ ಆಗ್ತದೆ. ಈ ಗ್ರೌಂಡನ್ನು ಮೇಂಟೈನ್ ಮಾಡಲಿಕ್ಕೆ ಏನಾದರೂ ಇನ್ಕಮ್ ಬರ್ತದೆ. ಅಂದರೆ ಬ್ಯಾಕಪ್ ಪ್ಲ್ಯಾನ್ ಮಾಡಿಸಿ ಇದನ್ನು ಮಾಡಿ ಅಂತ ಹೇಳ್ಕೊಂಡು ತಮಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಮಂಗಳೂರು ವೈದ್ಯನಾಥ ನಗರ ನಿವಾಸಿ ಸಿಡಿ ಅಲೆಕ್ಸಾಂಡರ್ ಎಂಬುವವರ ಎಸ್ಬಿಐ ಬ್ಯಾಂಕಿನ ಕ್ರೆಡಿಟ್ ಕಾರ್ಡ್ನಿಂದ 1,12,000 ರೂಪಾಯಿ ವಂಚಿಸಿದ ಆರೋಪದಿಂದ ಮುಂಡಗೋಡ ಟಿಬೆಟಿಯನ್ ಕ್ಯಾಂಪ್ನ ಮೂವರನ್ನ ಬಂಧಿಸಲಾಗಿದ್ದು, ಆರೋಪಿತರು ಹಣವನ್ನ ಬೇರೆ ಬೇರೆ ಖಾತೆಗೆ ವರ್ಗ ಮಾಡಿಸಿಕೊಂಡಿದ್ದರು. ಇವರಲ್ಲಿ ಆರೋಪಿ ದಕಪ್ಪ ಪುಂಡೆ ಚೀನಾದ ನಿಷೇಧಿತ ಆ್ಯಪ್ ವಿಚಾಟ್, ರೆಡ್ ಪಾಕ್ ಮುಂತಾದವುಗಳ ಮೂಲಕ ಹವಾಲಾ ರೀತಿಯಲ್ಲಿ ಹಣವನ್ನ ವರ್ಗಾವಣೆ ಮಾಡುತ್ತಿರುವುದು ಕಂಡುಬಂದಿದೆ. ಕಾರವಾರದ ಮಾಲಾದೇವಿ ಮೈದಾನದ 1 ಇಂಚು ಕೂಡ ಬೇರೆ ಕಾರ್ಯಕ್ಕೆ ಬಳಕೆಯಾಗದೆ ಮಕ್ಕಳ ಕ್ರೀಡಾ ಚಟುವಟಿಕೆಗೆ ಬಳಕೆಯಾಗಬೇಕಿದೆ. ಕ್ರೀಡೆಯಲ್ಲಿ ರಾಜಕೀಯ ತರದೆ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಆಲೋಚಿಸಬೇಕಾಗಿದೆ. ಕಂಪೌಂಡ್ ಆಚೆಯ ಜಾಗವನ್ನ ಕೂಡ ಬಳಕೆ ಮಾಡಿಕೊಂಡು ಆಟ ಆಡಲು ಬರುವ ಹೆಣ್ಣು ಮಕ್ಕಳಿಗೆ ಬಟ್ಟೆ ಬದಲಾಯಿಸಲು ಕೊಠಡಿ, ಶೌಚಾಲಯ ನಿರ್ಮಿಸಬೇಕಾಗಿದೆ. ಮೈದಾನದ ನಿರ್ವಹಣೆಗೆ ಆದಾಯ ಬರುವಂತೆ ಮೂಲೆಯಲ್ಲಿ ಕೆಲ ಅಂಗಡಿ ನಿರ್ಮಿಸುವ ಉದ್ದೇಶವಿದೆ ಎಂದು ಕಾರವಾರ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಹೇಳಿದ್ದಾರೆ.
ಆ ಮಣ್ಣನ್ನು ಸರ್ಕ್ಯುಲೇಟ್ ಮಾಡಬೇಕಾಗಿತ್ತು, ಚೇಂಜ್ ಮಾಡಬೇಕಾಗಿತ್ತು. ಸ್ವಲ್ಪ 3 ಫುಟ್ ತೆಗೆದು ಅದಕ್ಕೆ ಸಾಫ್ಟ್ ಮಣ್ಣು ಹಾಕಿ ಅದನ್ನು ಅಂದರೆ ಓಡಿದಾಗಲೂ ಕೂಡ ನಮ್ಮ ಜಾಯಿಂಟಿಗೆಲ್ಲ ಪೆಟ್ಟು ಆಗಬಾರ್ದು ಎಂಬ ಒಂದು ಇದರಲ್ಲಿ ಆ ಥರ ಈ ಗ್ರೌಂಡನ್ನು ತಯಾರು ಮಾಡಿ ಮಧ್ಯದಲ್ಲಿ ಒಂದು ಒಳ್ಳೆ ಕ್ರಿಕೆಟ್ ಪಿಚ್ಚನ್ನು ಕೊಟ್ಟು ಅಕ್ಕಪಕ್ಕದಲ್ಲಿ ನಮ್ಮ ರೆಗ್ಯುಲರ್ ಇವರಿಗೆ ಓಡಾಡಲಿಕ್ಕೆ ಮತ್ತು ಎಕ್ಸಸೈಸ್ ಮಾಡಲಿಕ್ಕೆ ಜಾಗ ಇಟ್ಟದ್ದಲ್ಲಿ ಇದು ಒಂದು ಸುಂದರ ಗ್ರೌಂಡ್ ಆಗಿ ಪರಿವರ್ತನೆ ಆಗುತ್ತೆ ಎಂಬ ಭಾವನೆ ನನ್ನಲ್ಲಿದೆ.
ಭದ್ರತಾ ದೃಷ್ಟಿಯಿಂದ ಮುಂಜಾಗ್ರತಾ ಕ್ರಮಗಳನ್ನು ಯಾವ ರೀತಿ ಅನುಸರಿಸಬೇಕು ಮತ್ತು ಪೂರಕವಾಗಿ ಸಿದ್ಧತೆಗಳು ಹೇಗೆ ಸಮರ್ಥವಾಗಿವೆ ಎನ್ನುವುದನ್ನು ಸ್ವಯಂ ಮೌಲ್ಯಮಾಪನ ಮಾಡಿಕೊಳ್ಳುವ ಉದ್ದೇಶದಿಂದ ಸಾಗರ್ ಕವಚ ಕಾರ್ಯಾಚರಣೆ ಶುಕ್ರವಾರ ಬೆಳಿಗ್ಗೆ 8 ಗಂಟೆಯಿಂದ ಜಿಲ್ಲೆಯ ಕರಾವಳಿಯಲ್ಲಿ ಆರಂಭವಾಗಿದೆ. ಹೆದ್ದಾರಿಯಲ್ಲಿ ಒನ್ ವೇ ಮಾರ್ಗ ನಿರ್ಮಿಸಿ ಸಂಶಯಾಸ್ಪದವಾಗಿ ಕಂಡುಬಂದ ವಾಹನಗಳನ್ನು ತಪಾಸಣೆ ನಡೆಸಲಾಗುತ್ತಿದ್ದು, ಕೆಲ ಸೂಕ್ಷ್ಮ ಪ್ರದೇಶದಲ್ಲಿ ಬಿಗು ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಪೊಲೀಸ್ ಇಲಾಖೆ, ಕರಾವಳಿ ಕಾವಲು ಪೊಲೀಸ್, ಕೋಸ್ಟ್ ಗಾರ್ಡ್, ಭಾರತೀಯ ನೌಕಾಸೇನೆ ಜಂಟಿಯಾಗಿ ಸಾಗರ್ ಕವಚ ಅಣಕು ಕಾರ್ಯಾಚರಣೆ ಪ್ರಾರಂಭಿಸಿದ್ದು, ಕಾರವಾರ ತಾಲೂಕಿನ ಮಾಜಾಳಿ ಚೆಕ್ಪೋಸ್ಟ್, ಕಾಳಿ ಸೇತುವೆ, ಜಿಲ್ಲಾಧಿಕಾರಿ ಕಚೇರಿ, ಬೈತ್ಕೋಲ್ ಬಂದರು, ಬಸ್ ನಿಲ್ದಾಣ, ಶಿರವಾಡ ರೈಲ್ವೆ ನಿಲ್ದಾಣ, ಅಮದಳ್ಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪೊಲೀಸರಿಂದ ವ್ಯಾಪಕ ತಪಾಸಣೆ ನಡೆಯುತ್ತಿದೆ. ಅನುಮಾನಾಸ್ಪದವಾಗಿ ಕಂಡುಬಂದ ವ್ಯಕ್ತಿಗಳನ್ನು ಪೊಲೀಸರು ವಿಚಾರಿಸಿ ಕಳುಹಿಸುತ್ತಿದ್ದಾರೆ. ಸಾಗರ್ ಕವಚ ಅಣಕು ಕಾರ್ಯಾಚರಣೆ ನಿಮಿತ್ತ ಅಂಕೋಲಾ ಬಸ್ ನಿಲ್ದಾಣದಲ್ಲಿ ಪೊಲೀಸ್ ಸಿಬ್ಬಂದಿ ನಂದನ್ ಶೆಟ್ಟಿ ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದರು. ಪ್ರಯಾಣಿಕರು ಬರುತ್ತಿದ್ದಂತೆ ಅವರು ತಂದಿರುವ ಚೀಲಗಳ ತಪಾಸಣೆ ನಡೆಸಿದರು. ಕೆಲವರು ಗಾಬರಿಗೊಂಡರು. ಆದರೆ ಇದು ಸಾಗರ್ ಕವಚ ಅಣಕು ಕಾರ್ಯಾಚರಣೆ ಎಂದು ತಿಳಿದ ತಕ್ಷಣ ನಿರಾಳರಾದರು. ಇದು ಈ ಕ್ಷಣದ ಸ್ಪೀಡ್ ನ್ಯೂಸ್. ಇನ್ನು ಜಾಹೀರಾತು.
ಮೊಬೈಲ್ ಕ್ಲಿನಿಕ್: ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ, ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, 0% ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, Karwar. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.